ಸರ್, ಈಗ Yatnal ಅವರು ಉಚ್ಚಾಟಿತ ಶಾಸಕ, ಅವರೊಂದು ಪಕ್ಷದ ಶಾಸಕ, ಅವ್ರ ಪರವಾಗಿ ಶ್ರೀಗಳು ನಿಲ್ಬಾರ್ದು, ಅವ್ರ ಪರವಾಗಿ ಹೇಳಿಕೆಯನ್ನ ಕೊಡಬಾರ್ದು, ಅವ್ರ ಪರವಾಗಿ ಸಮಾಜ ಇದೆ ಅಂತ ಬಿಂಬಿಸಬಾರ್ದು ಅನ್ನೋದು ಪ್ರಮುಖವಾಗಿ ಟ್ರಸ್ಟ್ ನ ಒಂದು ಧ್ಯೇಯೋದ್ದೇಶ. ಇದಕ್ಕೆ ತಾವೇನ್ ಹೇಳ್ತೀರಿ?
ಸರ್, ನಾನು ಹೇಳ್ತಾ ಇರೋದು ಬಸವನಗೌಡ ಪಾಟೀಲ್ ಅನ್ನೋರು ನಮ್ದು ವೀರಶೈವ ಲಿಂಗಾಯತ್ Panchamasali ಹಿರಿಯರು. ಅವರು ಅವರು ಪಕ್ಷ ಕಟ್ಟೋದ್ರಲ್ಲಿ ಮತ್ತು ಆ ಪಕ್ಷದವನ್ನ ಮುಂಚೂಣಿಯಲ್ಲಿ ತಗೊಂಡ್ಬರುವಂತದ್ರಲ್ಲಿ ಅವರು ಒಬ್ರು. ಆದ್ರೆ ಅವ್ರ ಚೌಕಟ್ಟನ್ನ ಮೀರಿ ಮಾತಾಡ್ತಾ ಇರೋದ್ರಿಂದ ಬಹಳಷ್ಟು ಮಂದಿಗೆ ಒಪ್ಪಿಗೆ ಆಗ್ತಾ ಇಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಸಹಿತ ಎರಡು ವರ್ಷವರೆಗೆ ಕಾಲಾವಕಾಶ ಕೊಟ್ಟಿದ್ದಾರೆ, ನೀನು ಸುಧಾರಣೆ ಆಗ್ಬೇಕು, ಸುಧಾರಣೆ ಆಗ್ಬೇಕು. ಎಲ್ಲರೂ ಬಹಳ ಜನ ನೀವೇ ಮೀಡಿಯಾದವ್ರು ಕೇಳ್ತಾ ಇದ್ರಿ, ಇಷ್ಟೆಲ್ಲ ಮಾತಾಡಿದ್ರು ಏನ್ರಿ ನಿಮ್ಮ ಹಿರಿಯರು ಮೇಲೆ ಸುಮ್ಮನೆ ಕೂತಿದಾರಲ್ಲ ಅನ್ನುವಂಥದ್ದನ್ನ. ಅವ್ರ ಕಡೆ ಕೆಲವೊಂದು ಪ್ಲಸ್ ಪಾಯಿಂಟ್ ಅದಾವಲ್ಲ. ಇದ ರಾವಣ ಅವನು ಒಳ್ಳೆ ಗುಣಗಳಿಗೇನೆ ಆ ಯಾವ್ದು ಆತ್ಮಲಿಂಗ ಏನು
ಆತ್ಮಲಿಂಗ
ಆತ್ಮಲಿಂಗ ಕೊಟ್ಟಿದ್ದಲ್ಲ ಪರಮಾತ್ಮ.
ಶಿವನಿಂದ.
ಹ್ಮ್ ಅದು ಒಂದೇ ಕಾರಣಕ್ಕೇನೆ ಸೀತಾ ಮಾತೆಯನ್ನು ಕದ್ಕೊಂಡು ಹೋಗಿದ್ರ ಸಲಾಗನೆ ಅವ್ ಮಾಡಿರುವಂತ ನೂರ್ ಕಾರ್ಯ ಒಳ್ಳೆ ಕಾರ್ಯಗಳೆಲ್ಲ ಹೋಗ್ಬಿಡ್ತು. ಹಂಗ ಬಸನಗೌಡ ಕಡೆನೂ ಅಷ್ಟು ನೂರ ಒಂದನು ಕೆಟ್ಟ ಗುಣಗಳಿಲ್ಲ, ಅವ್ರ ಕಡೆನೂ ಒಳ್ಳೆ ಗುಣಗಳದಾವು. ಒಂದ್ ಗುಣ ಅವ್ರದ್ದು ಇದ್ದದ್ದು ಇಲ್ಲದ್ದು ಎಲ್ಲ ಮನಸ್ಸಿನಾಗ ಏನಿರ್ತೈತೆ ಅವ್ರು ಮಾತಾಡ್ತಾ ಇರೋದ್ರಿಂದ ಕೆಲವೊಂದಿಷ್ಟು ಮಂದಿ ಕೆಟ್ಟಾಗಿದ್ದಾರೆ. ನಾವು ಸಾಕಷ್ಟು ಸಲ ಹೇಳಿದ್ವಿ, ನಾನು ವೈಯಕ್ತಿಕವಾಗಿ ಹೇಳಿನಿ, ಮೊನ್ನೆ ಮೈಸೂರಾಗ ಕೈ ಮುಗಿದು ಹೇಳ್ತೀನಿ ಗೌಡ್ರೆ, ದಯವಿಟ್ಟು ಬಾಯಿಗೆ ಒಂದ್ ಸ್ವಲ್ಪ ವಿಶ್ರಾಂತಿ ಕೊಡಿ, ಆರಾಮಿರಿ, ನಿಮ್ಮೊಂದು ಒಳ್ಳೆ ಪರ್ಸನಾಲಿಟಿ ಇದೆ, ಅದನ್ನ ಸಮಾಜದಲ್ಲಿ ಒಬ್ರು ಹಿರಿಯರ್ ನಾವು ಒಪ್ಕೋತಾ ಇದ್ದೀವಿ.
ಅಂದ್ರೆ ಸಮಾಜಕ್ಕೆ ಇವತ್ತು ಸ್ಪಷ್ಟತೆ ಸಿಗಲ್ಲ, ಒಂದು ವಾರದ ನಂತರ ಸ್ಪಷ್ಟತೆ ಸಿಗುತ್ತೆ ಸಮಾಜಕ್ಕೆ.
ಸರ್, ಅದು ನಿಮ್ಮ ಒಪಿನಿಯನ್ ಸರ.
ನೋಡ್ರಿ, ಇದು ವೈಯಕ್ತಿಕ ಅಲ್ಲ, ಇದು ಒಂದೊಂದು ಕುಟುಂಬದಲ್ಲಿ ಜಗಳ ಬಂದಾಗನೇ ಒಂದೊಂದು ವರ್ಷ ಗಂಟ್ಲೆ ಹೋಗ್ತದೆ.
ಅಲ್ಲ ಸರ್, ನಿಮ್ಮ ಟ್ರಸ್ಟ್
ಅಲ್ಲ ಸರ್, ಈಗಾಗಲೇ ಟ್ರಸ್ಟ್ ಒಂದು ವಾರ ಗಡುವು ಕೊಟ್ಟಿದ್ರು, ಒಂದು ವಾರ ನಂತರ ನಿರ್ಧಾರ ಹೇಳ್ತೀನಿ ಅಂದಿದ್ರಲ್ಲ.
ಸರ್, ಮತ್ತೊಬ್ಬರ ಬಗ್ಗೆ ನಾನು ಹೇಳಿ ನನ್ನ ವೈಯಕ್ತಿಕ ನಾ ಹೇಳತ್ತೀನಿ ಸರ್. ಒಂದೇ ಕುಟುಂಬದಲ್ಲಿ ಜಗಳ ಹತ್ತಿದಾಗ ಅದು ಶಾಂತ ಮಾಡ್ಲಿಕ್ಕೆ ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಹೋಗ್ತದೆ. ಆದ್ರೆ ಇವತ್ತು ಇಷ್ಟು ದೊಡ್ಡದಾಗಿರುವಂತ ಸಮಾಜದಲ್ಲಿ ಒಂದಾಗಬೇಕಾತಂದ್ರೆ ಒಂದ್ ವಾರದಲ್ಲಿ ಹದಿನೈದು ದಿನದಲ್ಲಿ ಆಗುದಿಲ್ಲ.
ಅದು ಆಯ್ತು ಸರ್.
ನೋಡ್ರಿ, ಮೆಜಾರಿಟಿ ಯಾವ ರೀತಿ ಡಿಸಿಷನ್ ತಗೋತಾರೆ ಅನಿವಾರ್ಯವಾಗಿ ನಾವು
ಈಗ ನಿರಾಣಿ
ನಿಮ್ಮ ತಾರ್ಕಿಕ ಹಂತ
ಒಪ್ಕೋಬೇಕಾಗುತ್ತೆ.
ಅವ್ರದ್ದು ಒಂದೇ ಅಭಿಪ್ರಾಯ, ಈಗಿರುವಂತ ಎಲ್ಲಾ ಬಿರುಕುಗಳನ್ನು ಒಂದು ಮಾಡಿಕೊಂಡು ಮತ್ತೆ ಸಂಘ ಟ್ರಸ್ಟ್ ಅನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು.
ಯಾವಾಗ ಸರ್?
ನನ್ನ ವೈಯಕ್ತಿಕ ಅದು ಅದು ಸರ್ ನಮ್ದು ಮೀಟಿಂಗ್ ನಲ್ಲೆಲ್ಲ ಯಾರು
ಸರ್, Yatnal Yatnal ಅವ್ರಿಗೆ ಸಪೋರ್ಟಿಗೆ ನಿಂತಿದ್ದಕ್ಕೆ ಏನ್ ಹೇಳ್ತೀರಿ ಸರ್? ಸ್ವಾಮಿಗಳು Yatnal ಅವ್ರ ಸಪೋರ್ಟಿಗೆ ನಿಂತಿದ್ದಕ್ಕೆ, ಇಡೀ ಸಮುದಾಯ ತಗೊಂಡು ಸಪೋರ್ಟಿಗೆ ನಿಂತಿದ್ದಕ್ಕೆ.
ನಾ ಹೇಳಿದಿಲ್ಲ, ಅವರು Yatnal ಅವರು ನೂರು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದ್ ಅವ್ರ ಬಾಯಿದ ಒಂದೇ ತಪ್ಪು ಕೆಲಸ ಆಗ್ತಾ ಇರುವಂತದ್ದು. ಅವ್ರು ನೀವು ಸ್ವಾಮೀಜಿ ಆದಂತವ್ರು ಮುರುಗೇಶನ ತಪ್ಪು ಮಾಡಿದಾಗ ನೀವು ಇಮ್ಮಿಡಿಯೇಟ್ ಆಗಿ ಹೇಳ್ತು ಬನ್ರಿ ಸ್ವಾಮೀಜಿ ಅರ್ಹತೆ ಇದೆ. ನಾನು ಇದಕ್ಕೆ ಹೋಗಿದ್ದೆ ಒಂದ್ಸಲ ತಳಬಾಳು ಪೂಜ್ಯರ ಕಡೆ ಒಂದ್ ಯಾವ್ದೋ ಕೆಲ್ಸಕ್ಕೆ ಹೋದಾಗ ನೇರವಾಗಿ ದೊಡ್ಡವ್ರಿಗೆ ಶಾಮನೂರ್ ಶಿವಶಂಕರಪ್ಪನವ್ರಿಗೆ ಸಿದ್ದೇಶನವ್ರಿಗೆ ನೇರವಾಗಿ ಕುತ್ಕೊಂಡು ನೀವು ಮಾಡೋದು ತಪ್ಪು, ಇದು ಈ ರೀತಿ ಇರಬಾರ್ದು ನಮ್ಮ ಸಮಾಜದಲ್ಲಿ, ಹಿಂಗೆ ಇರಬೇಕು ಅನ್ನುವಂಥದ್ದು ಅವ್ರು ಹೇಳಿದ್ರು. ಅಂದ್ರೆ ಅವ್ರಿಗೆ ಎಷ್ಟು ತೊಂಬತ್ತ ನಾಲ್ಕು ವರ್ಷ, ಸಿದ್ದೇಶನವ್ರಿಗೆ ಎಪ್ಪತ್ತೈದು ವರ್ಷ. ಅಂದ್ರೆ ನೀವು ಹಂಗ ಹೇಳಕ್ ಶುರು ಮಾಡ್ರಿ ಅಂತ. Murugesh Nirani ಇದನ್ನ ತಪ್ಪು ಮಾಡ್ತಾ ಇದ್ದೀರಿ, ಇದನ್ನ ತಿದ್ಕೊಳ್ಳಿ. ಬಸನಗೌಡ್ರೆ ಇದನ್ನ ತಪ್ಪಾಗ್ತಾ ಇದೆ, ಮತ್ತೊಬ್ರು ಇಂಥ ತಪ್ಪಾಗ್ತದೆ, ಇದನ್ನ ತಿದ್ಕೋ ಅಂತ. ಸರ್ ನೋಡ್ರಿ, ಡಿವೈಡ್ ಹಾಕೋತ ಹೋಗ್ಬಾರ್ದು. ಇದು ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಐತಿವಿ, ಒಂದು ಕೂಡಲ ಸಂಗಮ ಪೀಠ, ಒಂದು ಹರಿಹರ ಪೀಠ, ಮತ್ತೊಂದು ಪೀಠ, ಈಗ ಐದು ಪೀಠ ಆದ್ರೆ ನಾವು ಎಂಬತ್ತು ಲಕ್ಷ ಹೋಗಿ ಎಂಟು ಲಕ್ಷಕ್ಕೆ ಬರ್ತೀವಿ. ನಮ್ಮ ನಮ್ಮೊಳಗ ಜಗಳ ಆಕೈತಿ. ಈ ಬ್ರಿಟಿಷ್ ಪಾಲಿಸಿ ಅವ್ರು ನಮ್ಗ ಜಗಳ ಹಚ್ಚಿ ಒಂದಾಗ್ಲಾರ್ದಂಗ ನೋಡುವಂಥದ್ದು ಬೇರೆ ಬೇರೆ ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ನಾವು ಕಿವಿ ಕೊಡ್ಬಾರ್ದಲ್ಲ.